ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಷ್ಟು ದಿವಸ ಅಜ್ಞಾತ ವ್ಯಕ್ತಿಗಳು ಬಂದು ಈ ಟೆರರಿಸ್ಟ್ಗಳಿಗೆ ನಡುಬೀದಿಯಲ್ಲೇ ಗುಂಡನ್ನು ಹೊಡೆದು ಅವರನ್ನು ಖಲಾಸ್ ಮಾಡ್ತಾ ಇದ್ರು. ಈಗ ಮೊಡಸಪರಂಡಿ ಬದಲಾಗಿದೆ. ಏನಾಗಿದೆ? ಈಗ ಗುಂಡು ಹೊಡೆದು ಗುಂಡುಗಳನ್ನು ವ್ಯರ್ಥಗೊಳಿಸುವ ಪ್ರಯತ್ನ ಇಲ್ಲವೇ ಇಲ್ಲ. ಗುಂಡು ಹೊಡೆದಾದ ಮೇಲೆ ಅಲ್ಲಿಂದ ಪರಾರಿಯಾಗುವ ಪ್ರಶ್ನೆಯೇ ಇಲ್ಲ. ಈಗ ಏನಿದ್ರೂ ಇಡೀ ಆ ಕುಟುಂಬವನ್ನು ಸರ್ವನಾಶ ಮಾಡುವಂಥ ಒಂದು ಹೊಸ ವಿಧಾನವನ್ನು ಅಜ್ಞಾತಿ ವ್ಯಕ್ತಿಗಳು ಕಂಡುಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು ಪಾಕಿಸ್ತಾನದಿಂದ ಬಂದು ಭಾರತದ ಒಳಗೆ ನುಸುಳಿ ಭಾರತದಲ್ಲಿ ಉಗ್ರ ಕೃತ್ಯ ನಡೆಸ್ತಾ ಇರುವಂಥ ಉಗ್ರರಿದಾರಲ್ಲ, ಅವರಿಗೆ ರಾತ್ರಿ ನಿದ್ದೆ ಬರಬಾರದು ಅಂಥದ್ದೊಂದು ಹೊಸ ಮೋಡಸ್ ಆಪರಂಡಿಯನ್ನು ಅಜ್ಞಾತ ವ್ಯಕ್ತಿಗಳು ಪ್ರಾರಂಭ ಮಾಡಿದ್ದಾರೆ. ಏನು ವಿಷಯ? ನಿನ್ನೆ ಬುಧವಾರ ದಿವಸ ನಡೆದಂಥ ವಿದ್ಯಮಾನ. ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿ ಲಷ್ಕರ್ ಎ ತೊಯ್ಬಾದ ಎರಡನೆಯ ನಾಯಕ ಡೆಪ್ಯೂಟಿ ಕಮಾಂಡರ್ ರಿಜ್ವಾನ್ ಹನೀಫನ ಮನೆಗೆ ಬೆಂಕಿ ಬಿದ್ದಿದೆ. ಬೆಂಕಿ ಬಿದ್ದಿದೆ ಅಂದರೆ ಯಾವ ಮಟ್ಟಿನ ಬೆಂಕಿ ಬಿದ್ದಿದೆ ಅಂದರೆ, ಮನೆಯಲ್ಲಿದ್ದಂಥ ಆತನ ಪತ್ನಿ ಹಾಗೂ ಆತನ ಮಗಳು ಸಜೀವವಾಗಿ ದಹನಗೊಂಡು ಹೋಗಿದ್ದಾರೆ, ಭಸ್ಮವಾಗಿ ಬಿಟ್ಟಿದ್ದಾರೆ. ಇವರಿಗೆ ಬೇರೆಯವರ ಹತ್ಯೆಯಾದಾಗ, ಬೇರೆಯವರ ರಕ್ತದೋಕಳಿಯನ್ನು ಹರಿಸುವಾಗ ಇವರಿಗೆ ಯಾವುದೇ ರೀತಿಯ ಕರುಳು ಗಿರುಳು ಇರೋದಿಲ್ಲ. ಸಾವು ಅನ್ನುವುದು ಎಷ್ಟು ಭೀಕರವಾಗಿರುತ್ತೆ, ಎಷ್ಟು ದಾರುಣವಾಗಿರುತ್ತೆ, ಎಷ್ಟು ಭೀಭತ್ಸವಾಗಿರುತ್ತೆ ಅಂತ ಗೊತ್ತಾಗಬೇಕು ಅಂದರೆ ಅವರ ಕುಟುಂಬದ ಸದಸ್ಯರೇ ಈ ರೀತಿಯದಾದಂಥ ಸಾವಿಗೀಡಾದಾಗ ಅವರಿಗೆ ಜ್ಞಾನೋದಯ ಆಗಬಹುದೇನೋ ಅನ್ನುವಂಥ ಕಾರಣಕ್ಕೆ ಬಹುಶಃ ಈ ಅಜ್ಞಾತ ವ್ಯಕ್ತಿಗಳು ಗುಂಡು ಹಾರಿಸುವ ಬದಲು ಇಡೀ ಕುಟುಂಬಕ್ಕೆ ಬೆಂಕಿ ಹಚ್ಚುವ ಕೆಲಸಕ್ಕೆ ಇಳಿದಿದ್ದಾರೆ ಅಂತ ಅನ್ಸುತ್ತೆ. ನೋಡಿ, ಈ ರಿಜ್ವಾನ್ ಹನೀಫ್ ಇದಾನಲ್ಲ, ಈತ ಏಪ್ರಿಲ್ ಇಪ್ಪತ್ತಾರಕ್ಕೆ ಏನು ಪಹಲ್ಗಾಮ್ನಲ್ಲಿ ನಡೆದಂಥ ಭೀಕರವಾದಂಥ ನರಮೇಧ ಆಯ್ತಲ್ಲ, ನರಮೇಧ ಅಂತಲೇ ಹೇಳ್ಬೇಕಾದ್ರೆ, ಇಪ್ಪತ್ತಾರು ಜನರನ್ನು ಎದುರಿಗೆ ನಿಲ್ಲಿಸಿ ಪಾಯಿಂಟ್ ಬ್ಲ್ಯಾಂಕಲ್ಲಿ ಕುಟುಂಬದ ಸದಸ್ಯರ ಎದುರುಗಡೆಗೆ ನೀನು ಹಿಂದೂನಾ ಹಿಂದೂನಾ ಅಂತ ಕೇಳಿ ಗುಂಡು ಹೊಡೆದು ಸಾಯಿಸಿದ್ರಲ್ಲ, ಅದರ ಮಾಸ್ಟರ್ ಮೈಂಡ್ ಈತ. ಅಲ್ಲಿ ಅಫ್ಘಾನಿ ಹಮ್ಜಾ ಅನ್ನುವಂಥ ವ್ಯಕ್ತಿಯನ್ನು ಅಪಾಯಿಂಟ್ ಮಾಡಿದ ವ್ಯಕ್ತಿ ಈತನೇ. ಆ ಮಾಸ್ಟರ್ ಮೈಂಡ್ ಇದ್ನಲ್ಲ ಹಮ್ಜಾ ಅಫ್ಘಾನಿ ಅಂತ, ಆತನನ್ನು ನೇಮಿಸದ ವ್ಯಕ್ತಿ ಈತನೇ, ಈ ರಿಜ್ವಾನ್ ಹನೀಫ್. ಹಾಗಾದರೆ ಇದು ಮೊದಲನೇ ಘಟನೆಯ? ಇಲ್ಲ. ಇದಕ್ಕೆ ಕೇವಲ ಎರಡು ದಿವಸಕ್ಕಿಂತ ಮುಂಚೆ ಈ ಡೇವಿಡ್ ಹ್ಯಾಡ್ಲಿ ಇದಾನಲ್ಲ, ಡೇವಿಡ್ ಹ್ಯಾಡ್ಲಿಯ ಕುಟುಂಬಸ್ಥರ ಮನೆಯ ಮೇಲೆ, ಸಂಬಂಧಿಕರ ಮನೆಯ ಮೇಲೆ ಇದೇ ರೀತಿಯಾದಂಥ ಅಗ್ನಿಗೆ ಅವಘಡ ಸಂಭವಿಸುತ್ತೆ. ಅವರ ಮನೆಗೆ ಬೆಂಕಿ ಬೀಳುತ್ತೆ. ಕುಟುಂಬದಲ್ಲಿರೋರು ಎಲ್ಲರೂ ಕೂಡ ಸಜೀವ ದಹನಗೊಂಡು ಹೋಗ್ತಾರೆ. ಇದು ಕೂಡ ನಡೆದದ್ದು ಇಸ್ಲಾಮಾಬಾದ್ನಲ್ಲಿ. ಅಂದರೆ ಇದು ಸರಣಿ ಕಾರ್ಯಕ್ರಮ ಶುರುವಾಗಿದೆ. ನೀವು ಅದಾದ ಮೇಲೆ ನೀವು ಏನು ಜನಾಜ ಅಂತ ಮಾಡ್ತಿರಲ್ಲ, ಜನಾಜ ಅಂದರೆ ಅಂತಿಮ ಕ್ರಿಯೆ. ಮುಸಲ್ಮಾನರಲ್ಲಿ ಸತ್ತ ಮೇಲೆ ಅಂತಿಮ ಕ್ರಿಯೆ ಮಾಡೋದಕ್ಕೆ ಜನಾಜ ಅಂತ ಕರೀತಾರೆ. ನೀವು ಜನಾಜ ಮಾಡೋ ಅಗತ್ಯವೇ ಇಲ್ಲ. ನಿಮ್ಮ ಜನಾಜಾವನ್ನು ಹಿಂದೂ ಧರ್ಮದ ರೀತಿಯಲ್ಲಿ ಪಂಚಭೂತಗಳಲ್ಲಿ ಲೀನಾಗುವ ಹಾಗೆ ನಾವೇ ಬೆಂಕಿ ಹಚ್ಚಿಬಿಡ್ತೀವಿ ಅಂತ ಅಜ್ಞಾತ ವ್ಯಕ್ತಿಗಳು ಬೆಂಕಿಯನ್ನು ಹಚ್ತಾ ಇದ್ದಾರೆ. ಹೇಗಾಗಿದೆ ಈಗ ಈ ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್ನ ಉಗ್ರರಿಗೆ ಅಂದರೆ, ಯಾವಾಗ ಯಾರ ಮನೆಗೆ ಬೆಂಕಿ ಬೀಳುತ್ತೋ ಗೊತ್ತಾಗೋದಿಲ್ಲ, ಯಾವ ಕಡೆಯಿಂದ ಬಂದು ಬೆಂಕಿ ಹಚ್ತಾರೋ ಅಂತ ಗೊತ್ತಾಗೋದಿಲ್ಲ, ಯಾವ ರೀತಿ ಯಾವ ಸಮಯದಲ್ಲಿ ಬೆಂಕಿ ಬೀಳುತ್ತೆ ಅಂತಂದರೆ ಬೇರೆ ಯಾವುದೇ ರೀತಿ ಅಗ್ನಿಶಾಮಕ ದಳವಾಗಲಿ ಇತರ ಜನ ಬಂದು ಸಹಾಯ ಮಾಡಿ ಅದನ್ನು ಹತ್ತಿರುವಂಥ ಅಗ್ನಿ ಅವಘಡವನ್ನು ಆರಿಸಲಿಕ್ಕೆ ಅನುಕೂಲ ಆಗಲಾರದ ರೀತಿಯಲ್ಲಿ ಈ ಮೋಡಸ್ ಆಪರೆಂಡಿಯನ್ನು ಆಪರೇಟ್ ಮಾಡ್ತಾ ಇದ್ದಾರೆ. ನೋಡಿ, ಈಗ ಅಲ್ಲಿ ಸರ್ಕಾರ ಇದೆ, ನಿಮಗೆ ಗೊತ್ತಿದೆ, ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಸರ್ಕಾರ ಇದೆ. ಯಾವಾಗ ರಾಜಕೀಯ ಪಕ್ಷಗಳು ಎಂಟ್ರಾಗ್ತವೋ, ಎಂಟ್ರ ಆದ ತಕ್ಷಣ ವಾತಾವರಣ ಇದ್ದಕ್ಕಿದ್ದ ಹಾಗೆ ರಾಜಕೀಕರಣಗೊಂಡುಬಿಡುತ್ತೆ. ಶಾಂತವಾದ ವಾತಾವರಣದಲ್ಲಿ ಕಲುಷಿತತೆ ಮೈ ಮೈಗೂಡ್ತದೆ. ನಿನ್ನೆ ಇಲ್ಲ ಮೊನ್ನೆ ಒಂದು ದೊಡ್ಡ ಆಪರೇಷನ್ ಮಾಡಿದರು ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಖನ್ನಾ. ಐದು ಜನ ಸರ್ಕಾರಿ ಸಿಬ್ಬಂದಿಗಳನ್ನು ಕೆಲಸದಿಂದ ವಜಾ ಮಾಡಿದರು. ಫಾರೆಸ್ಟ್ ಗಾರ್ಡ್ ಆಗಿದ್ದ, ಇಬ್ಬರು ಲೈನ್ ಮ್ಯಾನ್ಗಳಿದ್ದರು, ಒಬ್ಬರು ಟೀಚರು, ಇನ್ನೊಬ್ಬರು ಲ್ಯಾಬ್ ಅಸಿಸ್ಟೆಂಟು ಹೆಲ್ತ್ ದವಾಖಾನಿನಲ್ಲಿ. ಅಂದರೆ ಸರ್ಕಾರಿ ಸೇವೆಯಲ್ಲಿದ್ದುಕೊಂಡು ಇವರು ಪಾಕಿಸ್ತಾನದ ಉಗ್ರರ ಏಜೆಂಟರ ಜೊತೆ ವ್ಯವಹಾರ ಇಟ್ಕೊಳ್ಳೋದು, ಅವರಿಗೆ ಸಹಾಯ ಮಾಡೋದು, ಅವರಿಗೆ ಸಹಾಯ ಮಾಡಿದ ತಕ್ಷಣ ಅವರು ಇಲ್ಲಿ ಬ ಜಮ್ಮು ಕಾಶ್ಮೀರದಲ್ಲಿ ಬೆಂಕಿ ಹಚ್ಚುವ ಕೆಲಸ ಮಾಡೋದು, ಉಗ್ರ ಚಟುವಟಿಕೆಯನ್ನು ನಡೆಸೋದು, ಕಂಡ ಕಂಡಲ್ಲಿ ಗುಂಡು ಹೊಡೆಯೋದು, ವಾತಾವರಣ ಸಂಪೂರ್ಣವಾಗಿ ಅಲ್ಲಿ ಶಾಂತತೆಯನ್ನು ಮನೆ ಮಾಡಿದೆ. ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಉದ್ವಿಗ್ನಗೊಳಿಸುವಂಥ ಪ್ರಯತ್ನವನ್ನು ಮಾಡೋದು. ಇದು ನಿರಂತರವಾಗಿ ನಡ್ಕೊಂಡು ಬಂದದ್ದು. ಈಗ ಎಂಬತ್ತೈದು ಜನ ಇಲ್ಲಿಯವರೆಗೂ ಈ ರೀತಿ ಕೆಲಸದಿಂದ ವಜಾ ಮಾಡಲಾಗಿದೆ. ಈ ಹಿಂದೆ ಎಂಬತ್ತು ಜನ ಮಾಡಲಾಗಿತ್ತು, ನಿನ್ನೆ ಇಲ್ಲ ಮೊನ್ನೆ ಐದು ಜನರನ್ನು ಕಿತ್ತು ಹಾಕಲಾಗಿದೆ. ಈ ಬೇರೆ ಸಿವಿಲ್ ಸರ್ವಿಸ್ನಲ್ಲಿದ್ದಾಗ, ಬೇರೆ ಸರ್ಕಾರಿ ನೌಕರರಿದ್ದಾಗ ಒಂದು ಸಮಸ್ಯೆ ಇದೆ. ಏನಂದರೆ ಸಾಕ್ಷ್ಯಾಧಾರ ಕೊಡಬೇಕು ಅಂತ ಇದೆ. ಒಬ್ಬ ವ್ಯಕ್ತಿಯನ್ನು ನೋಡಿ, ಈಗ ಬಾರಾಮುಲಾದಿಂದ ಒಬ್ಬ ವ್ಯಕ್ತಿ ಎರಡು ಗ್ರೆನೇಡ್ ತಗೊಂಡು ಶ್ರೀನಗರಕ್ಕೆ ಬರ್ತಾನಂತ ತಿಳ್ಕೊಳ್ಳಿ. ಆತ ತಂದು ಕೊಟ್ಟ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ಇನ್ನೊಬ್ಬ ಅನಂತ್ನಾಗದಿಂದ ಕಟ್ರಾಗಿ ತೊಗೊಂಡು ಹೋಗ್ತಾನೆ.
ವಸ್ತುಗಳನ್ನು ಸಾಗಣೆ ಮಾಡ್ತಾನೆ. ಸಾಗಣೆ ಮಾಡಿದ್ದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ಅಥವಾ ಒಂದು ಗ್ರೆನೇಡ್ ತಗೊಂಡೋಗಿ ಎಲ್ಲೋ ಒಂದು ಎಸಿತಾನೆ ಶ್ರೀನಗರದಲ್ಲಿ, ಆತ ಎಸೆದ ಅಂತ ನೀವು ನ್ಯಾಯಾಲಯದಲ್ಲಿ ಪ್ರೂವ್ ಮಾಡೋದು ಹೇಗೆ, ರುಜುವಾತು ಮಾಡೋದು ಹೇಗೆ? ಅದಕ್ಕೆ ಒಂದು ವಿಶೇಷವಾದ ಕಾಯ್ದೆ ಇದೆ. ಕಾಯ್ದೆ ಏನಪ್ಪ ಅಂತಂದರೆ ಸೆಕ್ಷನ್ ಮುನ್ನೂರ ಹನ್ನೊಂದು ಬಿ ಇಂಟು ಬ್ರ್ಯಾಕೆಟ್ ಸಿ ಅಂತೇಳಿ ರಾಜ್ಯಪಾಲರಿಗೆ ಮತ್ತು ಲೆಫ್ಟಿನೆಂಟ್ ಗವರ್ನರ್ಗೆ ಕೊಟ್ಟಿರುವಂಥ ವಿಶೇಷವಾದಂಥ ಅಧಿಕಾರ ಅದು. ಈ ಅಧಿಕಾರ ಏನಪ್ಪ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿದ್ರೆ, ಆತ ಇತರೆ ಶತ್ರು ರಾಷ್ಟ್ರಕ್ಕೆ ಸಹಾಯ ಮಾಡುವನಾಗಿದ್ದರೆ ಆತನನ್ನು ಯಾವುದೇ ವಿಚಾರಣೆ ಇಲ್ಲದೆ ಆತನನ್ನು ಕೆಲಸದಿಂದ ವಜಾ ಮಾಡಬಹುದು. ಆ ಕಾಯ್ದೆಯಡಿ ಈ ಐದು ಜನರನ್ನ ಕಿತ್ತು ಹಾಕಲಾಗಿದೆ. ನೋಡಿ ಎಂಥ ದುರಂತ. ಒಬ್ಬ ಲೈನ್ ಮ್ಯಾನು ನೋಡಿದ ತಕ್ಷಣ ಈತನ ಉಗ್ರರ ಏಜೆಂಟು ಅಂತ ನಾವು ಕಂಡುಹಿಡಿಲಿಕ್ಕಾಗತ್ತಾ? ಒಬ್ಬ ಫಾರೆಸ್ಟ್ ಗಾರ್ಡು ಆತ ಈ ರೀತಿಯದಾದಂಥ ಚಟುವಟಿಕೆ ಮಾಡ್ತಾನಂತ ಯಾರಿಗಾದರೂ ಅನ್ಸತ್ತಾ? ದವಾಖಾನೆ, ಸರ್ಕಾರಿ ಆಸ್ಪತ್ರೆಯಲ್ಲಿರುವಂಥ ಲ್ಯಾಬ್ ಟೆಕ್ನಿಷಿಯನ್ನು, ಲ್ಯಾಬ್ ಅಸಿಸ್ಟೆಂಟು ಉಗ್ರರ ಜೊತೆ ಕೈ ಜೋಡಿಸಿದರೆ ಜಮ್ಮು ಕಾಶ್ಮೀರದಲ್ಲಿ ಯಾರನ್ನು ನಂಬಬೇಕು ಆಲೋಚನೆ ಮಾಡಿ. ಅಲ್ಲಿ ಯಾವ ರೀತಿ ಆಪರೇಷನ್ ಮಾಡಲಾಗ್ತಾ ಇದೆ ಅಂದರೆ ನಮ್ಮ ಭಾಳ ಜನರಿಗೆ ಇದು ಗೊತ್ತೇ ಆಗೋದಿಲ್ಲ. ಒಂದು ವೈದ್ಯವರಿದ್ದಾಗ ಒಂದು ಮಾಡಿದರೆ ಅಂದರೆ ಆಪರೇಷನ್ ಆಲ್ಔಟ್ ಅಂತ ಅದರ ಹೆಸರು. ಆಪರೇಷನ್ ಆಲ್ಔಟ್ ಅಂದ್ರೆ ಏನು? ಇದರಲ್ಲಿ ಒಂದು ಪ್ರಾಬ್ಲಮ್ ಆಗುತ್ತೆ ಏನಂದರೆ, ಸ್ಥಳೀಯ ಪೊಲೀಸರು ಈ ಕೆಲಸವನ್ನು ಮಾಡುವಾಗ ಅಲ್ಲಿಯ ಜನ ಅದಕ್ಕೆ ವಿರುದ್ಧವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಪೊಲೀಸರ ದಬ್ಬಾಳಿಕೆ, ದೌರ್ಜನ್ಯ ಅಂತ ಅಂತೆಲ್ಲ ಹೇಳ್ತಾರೆ. ಆವಾಗ ವಿಪಕ್ಷದವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾರೆ. ಸ್ಥಳೀಯರ ಮೇಲೆ ಅನ್ಯಾಯ ಆಗ್ತಾ ಇದೆ, ಸುಳ್ಳು ಸುಳ್ಳು ಅಮಾಯಕ ಜನರನ್ನ ಉಗ್ರರು ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಆಪರೇಷನ್ ಆಲ್ಔಟ್ ಅಂದರೆ ಏನಪ್ಪ ಅಂದರೆ, ಪೊಲೀಸು, ಸೇನೆ ಪ್ಲಸ್ ಪ್ಯಾರಾಮಿಲಿಟರಿ ಫೋರ್ಸ್, ಈ ಮೂರು ಜನ ಸೇರಿ ಆಪರೇಷನ್ ಮಾಡೋದು. ಯಾರು ಈ ರೀತಿಯ ಕೃತ್ಯದಲ್ಲಿ ಸಿಗ್ತಾರೋ ಅವ್ರು ತೆಗೆ ತೆಗೆದುಕೊಂಡು ಹೋಗಿ ಒಳಗೆ ಹಾಕೋದು. ಇನ್ನು ಎರಡನೆಯದು, ಯಾರ ಬಳಿ ಈ ರೀತಿಯ ಕೃ ಕೃತ್ಯಗಳನ್ನು ಮಾಡ್ತಾರೆ ಅಂತ ಗೊತ್ತಾಗತ್ತೋ, ಯಾರ ಬಳಿ ಅಕ್ರಮವಾಗಿ ಮಾರಕಾಸ್ತ್ರಗಳಿರ್ತಾವೋ, ಯಾರ ಬಳಿ ಡ್ರಗ್ಸ್ ಇರುತ್ತೋ ಅಂಥವರ ಮನೆಯನ್ನು ಸೀಸ್ ಮಾಡಲಾಗತ್ತೆ. ಯಾವ ಕೋರ್ಟು ಇಲ್ಲ ಅಲ್ಲ, ಸೀಸ್ ಮಾಡಿಬಿಡೋದು. ಆತನ ಇಡೀ ಜೀವಮಾನದ ಸಾಧನೆ ಅಂದ್ರೆ ಆ ಮನೆ ಆಗಿರುತ್ತೆ. ಆ ಮನೆಗೆ ಸೀಸ್, ಮನೆಯೇ ಸೀಸ್ ಮಾಡಿಬಿಟ್ರೆ ಆತ ಬೀದಿಗೆ ಬೀಳ್ತಾನೆ. ಆವಾಗ ಆಲೋಚನೆ ಮಾಡ್ತಾರೆ, ನಾನು ಈ ಕೆಲಸ ಮಾಡಲು ಬೇಡ ಅನ್ನೋದನ್ನು ಆಲೋಚನೆ ಮಾಡ್ತಾರೆ. ಈ ಸ್ಥಳೀಯ ಪೊಲೀಸರಿಂದ ಈ ರೀತಿ ದೌರ್ಜನ್ಯ ಅಂತೆಲ್ಲ ಶುರು ಮಾಡಿದಾಗ ಎನ್ ಐ ಅವ್ರು ಏನು ಮಾಡಿದ್ರು ಅಂದ್ರೆ ಸಿ ಐ ಡಿ ಮೂಲಕ ಎಸ್ ಐ ಅಂತ ಶುರು ಮಾಡಿದರು. ಶುರು ಮಾಡಿ ಸ್ಥಳೀಯರಲ್ಲದ ಅಧಿಕಾರಿಗಳನ್ನು ನೇಮಕಾತಿ ಮಾಡಿ ಪ್ರತಿ ಹಳ್ಳಿ ಹಳ್ಳಿ, ಪ್ರತಿ ಗ್ರಾಮದಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡೋದು ಮತ್ತು ಎಲ್ಲೆಲ್ಲಿ ಉಗ್ರ ಚಟುವಟಿಕೆ ಮಾಡುವಂಥ ತಾಣಗಳಿಗೆ ಏಜೆಂಟ್ರಾಗಿ ಕೆಲಸ ಮಾಡ್ತಾರಲ್ಲ ಅವ್ರನ್ನ ಹಿಡಿದು ಒಳಗೆ ಹಾಕೋದು, ಈ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡಿ. ಇವತ್ತು ಯಾಕೆ ಜಮ್ಮು ಕಾಶ್ಮೀರ ಬಿಡಿ, ಏಪ್ರಿಲ್ ಇಪ್ಪತ್ತಾರಕ್ಕಾಗಿದ್ದು ಪಹಲ್ಗಾಮ್ ದುರಂತ, ಅದು ಅಪವಾದ. ಅದು ಬಿಟ್ಟರೆ ಜಮ್ಮು ಕಾಶ್ಮೀರ ಅತ್ಯಂತ ಶಾಂತವಾಗಿ ಹೇಗಿರ್ಲಿಕ್ಕೆ ಸಾಧ್ಯ ಆಗಿದೆ ಅಂದರೆ ಈ ರೀತಿ ನಿರಂತರವಾಗಿ ನಿಗೂಢವಾಗಿ ರಹಸ್ಯವಾಗಿ ಕಾರ್ಯಾಚರಣೆ ನಡೀತಾ ಇರ್ತದೆ. ಮೊನ್ನೇನು ದಿಲ್ಲಿ ಬಾಂಬ್ ಬ್ಲಾಸ್ಟ್ ಆಗೋಕ್ಕಿಂತ ಮುಂಚೆ ಅಲ್ಲಿ ಅಲ್ಫಲಾ ಯೂನಿವರ್ಸಿಟಿಯ ದೊಡ್ಡ ಮೋಡಸ್ ಆಪರೆಂಡಿಯನ್ನು ಹಿಡಿಯಲಾಯ್ತಲ್ಲ, ಹೆಂಗೆ ಹಿಡಿದ್ರು? ಒಂದು ಪೋಸ್ಟರ್ ಅಂಟಿಸುವುದನ್ನು ಜಾಡನ್ನು ಹಿಡ್ಕೊಂಡು ಹೋಗಿ ಇದರ ಹಿಂದೆ ಯಾರಿದ್ದಾರೆ ಅಂತ ಹುಡ್ಕೊಂಡು ಹೋಗಲಾಯಿತು. ಹರಿಯಾಣದ ವಿಶ್ವವಿದ್ಯಾಲಯದವರೆಗೂ ಆ ಲಿಂಕನ್ನು ಕನೆಕ್ಟ್ ಮಾಡಲಾಯಿತು. ಅಂದರೆ ಈ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಬಂದ ಮೇಲೆ ಹೋಗಿ ಹಿಡ್ಕೊಂಬರೋದಿದೆಯಲ್ಲ, ಅದಲ್ಲ ಜಮ್ಮು ಕಾಶ್ಮೀರದಲ್ಲಿ ನಡೆಯೋದು. ಪ್ರತಿ ಕ್ಷಣದಲ್ಲಿ ಪ್ರತಿ ಕದಲಿಕೆಯನ್ನು ಕೂಡ ಉಗ್ರ ಕೃತ್ಯ ಅಂತಲೇ ನೋಡುವುದು ಮತ್ತು ಅದಕ್ಕೆ ಬೇಕಾದಂಥ ತನಿಖೆಯನ್ನು ಮಾಡುವುದು, ಮಾಡಿ ಯಾರ್ಯಾರು ಇದ್ರ ಹಿಂದಿದ್ದಾರೋ ಅವ್ರನ್ನೆಲ್ಲ, ಪೆಡ್ಲರ್ಗಳಿದ್ದಾರೋ ಅವ್ರನ್ನೆಲ್ಲ ತೊಗೊಂಡೋಗಿ ಒಳಗೆ ಹಾಕೋದು. ಹಾಗೆ ಮಾಡಿದ್ದರಿಂದಾಗಿ ಇವತ್ತು ಜಮ್ಮು ಕಾಶ್ಮೀರ ಶಾಂತವಾಗಿದೆ. ಜೊತೆಗೆ ನಾ ಹೇಳಿದ್ನಲ್ಲ, ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರ ಮತ್ತು ಇಸ್ಲಾಮಾಬಾದ್ನಲ್ಲಿ ಆಗಿರುವಂಥ ಎರಡು ಭಸ್ಮ ಮಾಡುವಂಥ ಕೆಲಸ, ಅಜ್ಞಾತ ವ್ಯಕ್ತಿಗಳ ಗುಂಡೇಟಿಗಿಂತ ಭಿನ್ನವಾದಂಥ ಅವರ ಕುಟುಂಬಸ್ಥರನ್ನೇ ಬೆಂಕಿ ಹಚ್ಚಿ ಸುಡುವಂಥ ಕೆಲಸ ಶುರುವಾಗಿದೆಯಲ್ಲ, ಅದು ಭಾರತವನ್ನು ಸುಭದ್ರಗೊಳಿಸುವ ಕೆಲಸ ಅಂತ ನನಗನ್ಸುತ್ತೆ. ತಮಗೇನನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.